ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂತ, ಜಿಂಕೆಬಚ್ಚಳ್ಳಿ ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾನು ಒಂದು ಫಾರ್ಮರ್ ಚಾಯ್ಸ್ ಅಂಬರೀಷ್ ಕಡೆಯಿಂದ ಪ್ರಾಡಕ್ಟ್ ತೊಗೊಂಡಿದ್ದೆ. Herbal compost, mycorrhiza, N P K. ಇದು ಸೇವಂತಿಗೆ ವಿಲ್ಟ್ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದ ವಿಲ್ಟ್ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದಲೇ ತೊಗೊಂಡಿದ್ದಿದ್ದು. ಫಸ್ಟಿಂದ ಅವರು ನನಗೆ ಗ್ರೈಟ್ ಸಸಿಯಿಂದನೇ ಟ್ರೀಟ್ಮೆಂಟ್ ಕೊಟ್ಟರು. ಅದು ಅವರು ಕೊಟ್ಟ ಆದಮೇಲೆಯಿಂದ ಸ್ಟಾರ್ಟಿಂಗಲ್ಲಿ ನನಗೆ ಒಂದು ಐವತ್ತು ಸಸಿ ಹೋದವು. ಆಮೇಲೆ ಒಂದು ಗಿಡನೂ ಹೋಗಿಲ್ಲ. Can use ಮಾಡಿದೆ. ಹರ್ಬಲ್ ಕಾಂಪೋಸ್ಟ್ ಇವೆಲ್ಲ ತುಂಬ ರಿಸಲ್ಟ್ ಇದೆ. ನನಗೆ ಒಂಥರ ಖುಷಿ ಆಗುತ್ತೆ. ಸೆಂಟೆಲ್ಲೋ ಇಷ್ಟೊಂದು ಚೆನ್ನಾಗಿ ಬಂದಿದೆ ಅಂದರೆ ಅದು ಇಂಥ ಟೈಮಲ್ಲಿ ಹರ್ಬಲ್ ಕಾಂಪೋಸ್ಟ್ ರೈತರು ಯೂಸ್ ಮಾಡ್ಬೋದು. ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ, ಒಳ್ಳೆ ಫ್ಲವರಿಂಗ್ ಕಚ್ಚಿದೆ. ರೈತರು ಯೂಸ್ ಮಾಡಬಹುದು ಹಾಗೂ ಒಳ್ಳೆ ಇಳುವರಿ ಬರುತ್ತೆ. ನಾನು ಯೂಸ್ ಮಾಡಿದ್ದೇನೆ, ಅದಕ್ಕೋಸ್ಕರ ನಾನೇ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಿದ್ದೇನೆ. ಈ ಪ್ರಾಡಕ್ಟು ಫಾರ್ಮ್ ಫಾರ್ಮರ್ ಚಾಯ್ಸ್ ಅಂಗಡಿ ವಿಜಯಪುರ ಅಂಬರೀಷ್ ಕಡೆಯಿಂದ ತೊಗೊಂಡಿರೋದು.